Hi friends, welcome back to C K Gowda channel. ರಾತ್ರಿ ಸ್ವಲ್ಪ ಹಿಟ್ಟು ರುಬ್ಬಿಟ್ಟಿದ್ದೆ ದೋಸೆಗೆ ಅಂತ, ಅದು ಉಬ್ಬಿದೆಯಾ ಅಂತ ನೋಡ್ತಾ ಇದ್ದೀನಿ. ನೀವು ಕೂಡ ಮಾರ್ನಿಂಗ್ ಎದ್ದು ಈ ಥರ ನೋಡ್ತೀರಾ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ಶಾಪ್ಗೆ ಹೋಗಿ ಹಾಲೆಲ್ಲ ತಗೊಬಂದು ತರಕಾರಿ ಎಲ್ಲ ತಂದಿದ್ದರು ನಮ್ಮ ಮನೆಯವರು, ಅದನ್ನ ತಗೊಂಡು ಬಂದೆ. ಆನಂತರ ಟೀ ಎಲ್ಲ ಮಾಡಿಕೊಂಡು ಶಾಪ್ ಅವ್ರಿಗೆ. ಇನ್ನು ನಮ್ಮ ಮನೆಯವರು ಹಾರ್ಲಿಕ್ಸ್ ಬೇಕು ನನಗೆ, ಟೀ ಬೇಡ ಅಂದರು ಅಂತ ಅವ್ರಿಗೆ ಹಾರ್ಲಿಕ್ಸ್ ಮಾಡ್ತಿದ್ದೀನಿ. ಆನಂತರ ಟೀ ಹಾರ್ಲಿಕ್ಸ್ ಇನ್ನು ಟೀ ಮತ್ತು ಹಾರ್ಲಿಕ್ಸ್ ಎರಡು ಕೂಡ ರೆಡಿ ಆಯಿತು. ಇನ್ನು ಶಾಪ್ ತೊಗೊಂಡೋಗಿ ನಾನು ಕೂಡ ಕೊಟ್ಟು ಬಂದೆ. ಕೊಟ್ಟು ಬಂದ ನಂತರ ಟಿಫನ್ಗೆ ಸಾಂಬಾರು ಮಾಡಬೇಕಾಗಿತ್ತು, ಇನ್ನು ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂತ. ಇನ್ನು ಸಾಂಬಾರು ಕೂಡ ಆಯಿತು, ಈ ಕಡೆ ದೋಸೆನೂ ಹಾಕ್ಕೊಂಡೆ.
ಇನ್ನು ಸಾಂಬಾರು ಕೂಡ ಆಯಿತು ಫ್ರೆಂಡ್ಸ್.
ಇನ್ನು ದೋಸೆನೂ ಈ ಕಡೆ ಆಗಿತ್ತು. ಈಗ ನಾನು ಕೂಡ ಟಿಫನ್ ತಿಂದ್ಕೊಂಡು ಶಾಪ್ಗೆ ಹೋಗಿ ಶಾಪ್ಗೆ ಎಲ್ಲರಿಗೂ ತಿಂಡಿ ಕೊಟ್ಬಿಟ್ಟು ಅಲ್ಲಿಂದ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು. ಈಗ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಮಾರ್ನಿಂಗಿಗೆ ತರಕಾರಿ ತಂದಿದ್ರಲ್ಲ, ಅದನ್ನು ಈಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಇಟ್ಕೊತಾ ಇದ್ದೆ ಎಲ್ಲದನ್ನೂ ತೆ ಈಗ ಇನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿಟ್ಕೊಂಡೆ. ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂ ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ ಅಂತ ಸಾಯಂಕಾಲ ಪೂಜೆ ಮಾಡಿಕೊಂಡು ಇನ್ನು ನಾನು ಕೂಡ ಶಾಪಿಗೆ ಹೊರಟೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.